Hi all, welcome back to my channel Rakshitha vlogs. ಇವತ್ತಿನ ವ್ಲಾಗ್ಸ್ ಏನಪ್ಪ ಅಂತಂದರೆ, ನಾನು ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರೆಗ್ನೆನ್ಸಿ ಜರ್ನಿ ಹೆಂಗಾಯಿತು, ಏನು, First Pregnancy Journey ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಫ್ರಮ್ ಅಂದರೆ ನಾನು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಅದೆಲ್ಲ ನಾನು ನಾನು ಹೆಂಗೆ ಮಾಡಿದೆ ಏನು ಅಂತೆಲ್ಲ ಹೇಳೋಣ ಅಂತ ಅಂದ್ಕೊತಾ ಇದ್ದೀನಿ. ಲಾಸ್ಟ್ ಇಯರೆಲ್ಲ ನನಗೆ ಕಮೆಂಟ್ಸ್ ಬರ್ತಾಯಿತ್ತು ಮೋಸ್ಟ್ ಆಫ್ the time, ಅಂದರೆ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳಿ ಅಂತೆಲ್ಲ. ಅದಾದಮೇಲೆ ಸ್ಟಾಪ್ ಆಯಿತು. ಇವಾಗ ಅನ್ನಿಸ್ತು ಸಡನ್ನಾಗಿ ಸ್ಟಾರ್ಟ್ ಮಾಡೋಣ, ಹೇಳೋಣ ಅಂತ ಅನ್ನಿಸ್ತು. ನನ್ನ ಜರ್ನಿನೂ ಕೆಲವೊಬ್ರಿಗೆ ಇನ್ಸ್ಪೈರ್ ಆಗ್ಬೋದು, ಇಷ್ಟ ಆಗ್ಬೋದು. ಎಲ್ಲ ಪ್ರೆಗ್ನೆನ್ಸಿ ಜರ್ನೀಸೂ ಡಿಫ್ರೆಂಟ್ ಆಗಿರುತ್ತೆ. ಸೊ ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾರಿಗಾದ್ರೂ ಹೆಲ್ಪ್ ಆಗುತ್ತೋ ಇಲ್ಲ ಏನೋ ಗೊತ್ತಿಲ್ಲ, ಒಂಥರ ಕ್ರೇಜಿಯಾಗೇ ಇತ್ತು ಅಂತ ಹೇಳ್ಬೋದು. ಸಖತ್ ಎಂಜಾಯ್ ಮಾಡಿದೆ ನನ್ನ First Pregnancy Journey ಆಗಿರ್ಬೋದು ಮತ್ತು ಬಾಣಂತನ ಆಗಿರ್ಬೋದು. ನಾನು ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ನನ್ನ ಫಸ್ಟ್ ಮಗು ದಿಹಾನ್ದು ಪ್ರೆಗ್ನೆನ್ಸಿ ಜರ್ನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ, ನನ್ನ ಮದುವೆ ಆಗಿದ್ದು ಟ್ವೆಂಟಿ ಸೆವೆಂಟೀನ್, ಅಂದರೆ ಟೂ ತೌಸಂಡ್ ಸೆವೆಂಟೀನಲ್ಲಿ ನನ್ನ ಮದುವೆ ಆಗಿದ್ದು. ದಿಹಾನ್ ಹುಟ್ಟಿದ್ದು ಬಂದು ಟ್ವೆಂಟಿ ಟ್ವೆಂಟಿಯಲ್ಲಿ. ಸೊ ನಾನು ಕನ್ಸೀವ್ ಆಗಿದ್ದು ಟ್ವೆಂಟಿ ನೈನ್ಟೀನಲ್ಲಿ, ಅಂದರೆ two thousand nineteen, almost two and half years gap. So that ಅಂದರೆ ನಾವೇ ಅಂದ್ಕೊಂಡಿದ್ವಿ ಬೇಡ, ಒಂದು ಸ್ವಲ್ಪ ದಿವಸ ನಾವು ಟ್ರಿಪ್ಪು ಆಗಿರ್ಬೋದು ಸ್ವಲ್ಪ ಎಂಜಾಯ್ ಮಾಡಿ ಆಮೇಲೆ will plan for a baby ಅಂತ ಅಂದ್ಕೊಂಡಿದ್ವಿ. ಸೊ ಅದಾದಮೇಲೆ ನನಗೆ ಇನ್ನೇನು ಕನ್ಸೀವ್ ಆಗೋಕ್ಕೆ ಟೂ ಒನ್ ಮಂತ್ ಮುಂಚೆ ನಾನು ಮದರ್ಹುಡ್ ಹಾಸ್ಪಿಟಲಲ್ಲಿ ಹೋಗಿದ್ದೆ. ಆವಾಗ ಅವರು ಫೋಲಿಕ್ ಆ್ಯಸಿಡ್ ಸ್ಟಾರ್ಟ್ ಮಾಡಿದರು ಮದರ್ಹುಡಲ್ಲಿ. ಫಸ್ಟ್ ನಾನು ತೋರಿಸ್ಕೊಂಡಿದ್ದು ಇಲ್ಲಿ ಬನಶಂಕರಿಯಲ್ಲಿದೆಲ್ಲ, ಅಲ್ಲಿ ಫಸ್ಟ್ ಅಲ್ಲಿನೇ ತೋರಿಸ್ಕೊಂಡಿದ್ದು. ಅಲ್ಲಿ ಅವರು ಅದಾಗಿ ನೆಕ್ಸ್ಟ್ ಮಂತನೇ ಕನ್ಸೀವ್ ಆಗಿ, ನನಗೆ ಕನ್ಸೀವ್ ಆಗಿದಂದರೆ ಅದೊಂಥರ ಫುಲ್ ಮೆಮೊರೇಬಲ್ ಆಗಿರುತ್ತೆ First Pregnancy ಆಗಿರ್ಬೋದು ಅದೆಲ್ಲನೂ. ನಾನು ಪೀರಿಯಡ್ ಸ್ಕಿಪ್ ಆಗಿ ಒನ್ ಡೇ ಅಷ್ಟು, ಒನ್ ಡೇ ಟೂ ಡೇ ಅಷ್ಟೇ, ಟೂ ಡೇನೇ. ಯಾಕಂದರೆ ನಾನು ಫುಲ್ ರೆಗ್ಯುಲರ್ ಇರುತ್ತಲ್ಲ, ಸೊ that ನನಗೆ ಒನ್ ಡೇ ಮಿಸ್ ಆಗಿದ ತಕ್ಷಣವೇ ನೋಡೋಣ ನೋಡೋಣ ಅಂದ್ಕೊಂಡು ನಾನು ಅಂದರೂ ತ್ರೀ ಡೇಸ್ ಫೋರ್ ಡೇಸ್ ತಳ್ಳಿದೆ. ಆಮೇಲೆ ಅವತ್ತು ಮನೇಲಂತೂ ಯಾರೂ ಇರಲಿಲ್ಲ, ನಮ್ಮ ಅತ್ತೆನೂ ಎಲ್ಲೋ ಹೋಗಿದ್ರು, ಯಾರೂ ಇರಲಿಲ್ಲ. ಆವಾಗ ನಾನು ಇವಾಗ ಒನ್ ಡೇ ಮಿಸ್ ಆಯಿತು ಅಂದಿದ ತಕ್ಷಣ ನಾನು ಏನು ಮಾಡಿದೆ, ಎಲ್ಲೂ ಓಡಾಡ್ತಾ ಇರಲಿಲ್ಲ, ಏನೂ ತಿಂದಿಲ್ಲ, ಹೀಟ್ ಆ ಥರದ್ದೆಲ್ಲ ಏನೂ ತಿಂದಿಲ್ಲಿರ. ಸೊ ವೆಯ್ಟ್ ಮಾಡೋಣ ಚೆಕ್ ಮಾಡೋದಕ್ಕೆ ಅಂದ್ಬಿಟ್ಟು ಬರೀ ಲೈಟ್ ಫುಡ್ಡಲ್ಲಿ ಫ್ರೂಟ್ಸಲ್ಲಿ ನಾನೇ ನನ್ನ ತಲೆಗೆ ತೊಗೊಂಬಿಟ್ಟಿದ್ದೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು. ಆಮೇಲೆ ಚೆಕ್ ಮಾಡಿದೆ, ಆವಾಗ ಪಾಸಿಟಿವ್ ಬಂತು.
ಬಂದಿದ ತಕ್ಷಣ ನಾನು ನನ್ನ ಹಸ್ಬೆಂಡ್ಗೆ ಫೋಟೋ ಕಳಿಸ್ದೆ. ಸೊ that ಹಂಗೆ ಆಮೇಲೆ ನೆಕ್ಸ್ಟ್ ಎಲ್ಲರ ಹತ್ರನೂ ಡಿಸ್ಕಸ್ ಮಾಡಿಕೊಂಡು ಎಲ್ಲರಿಗೂ ಹೇಳ್ಬಿಟ್ಟು, ಆಮೇಲೆ ತಿರ್ಗಾ ಇವಾಗ ಕೆಲವೊಂದು ಸತಿ ಡಾಕ್ಟರ್ ಏನು ಹೇಳ್ತಾರೆ, ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆಗಬೇಕು ಅಂತಲೇ ಹೇಳ್ತಾರೆ. ನನಗೇನು ಅಂತಂದರೆ ಅಲ್ಲಿ ತನಕ ವೆಯ್ಟ್ ಮಾಡೋದೇನೆ, ಇವಾಗ ಕನ್ಸೀವ್ ಅಂತ ಗೊತ್ತಾದ್ಮೇಲೆ ತಿರ್ಗಾ ವೆಯ್ಟ್ ಮಾಡೋದೇ ಒಂದು ಇದಲ್ವಾ. ನಾವು ಶಾನ್ಭೋಗ್ ಹಾಸ್ಪಿಟಲಲ್ಲಿ ತೋರಿಸೋಣ ಅಂತ ಅಂದ್ಕೊಂಡ್ವಿ. ಆವಾಗ ನನಗೆ ಸಿಕ್ಸ್ ಡೇಸ್ ಆಗಿತ್ತು ಅಷ್ಟೇ. ಸೊ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಆಮೇಲೆ ಅವರಂದರು ಕನ್ಫರ್ಮ್ ಆಗಿದೆ, ಇನ್ನೊಂದು ಫಿಫ್ಟೀನ್ ಡೇಸ್, ಇವಾಗ ಸಿಕ್ಸ್ ಸಿಕ್ಸ್ ಡೇಸ್ ಆಗಿರೋದ್ರಿಂದ ಓಕೆ, ಅಷ್ಟಕ್ಕೆ ಸಿಕ್ಸ್ ಡೇಸಿಗೆ ಎಷ್ಟಿರಬೇಕೋ ಅಷ್ಟು ನಾರ್ಮಲ್ ಆಗಿದೆ. ಸೊ ನೀವು ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಕೊಂಡೇ ಬನ್ನಿ, ಆವಾಗ ನಿಮಗೆ ಹಾರ್ಟ್ ಬೀಟ್ ಎಲ್ಲ ಬಂದಿರುತ್ತೆ ಅಂತ ಹೇಳಿದರು. ಆವಾಗ ನನಗೆ ಆಗಸ್ಟಲ್ಲಿ, ನಾನು ಆಗಸ್ಟ್ ನೈನ್ಟೀನ್ತ್ ಕರೆಕ್ಟಾಗಿ ಅವತ್ತೇ ಚೆಕ್ ಮಾಡ್ಕೊಂಡಿದ್ದು, ಅವತ್ತೇ ಕನ್ಸೀವ್ ಆಗಿದ್ದು. ಸೊ ಅದರಿಂದ ಫಿಫ್ಟೀನ್ ಡೇಸ್ ಆವಾಗ ಗಣೇಶ ಹಬ್ಬನೋ ಏನೋ ಇತ್ತು ಅನಿಸುತ್ತೆ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಹೋದೆ. ಅವಾಗೂ ಅಷ್ಟೇ ಹಾರ್ಟ್ ಬೀಟ್ ಎಲ್ಲ ಬಂದಿದೆ. ನಾನು ಯಾವಾಗ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಹೋದ್ನೋ ಅವತ್ತಿನ ನಾನು ಅವತ್ತು ಮಮ್ಮಿ ಮನೆಗೆ ಬಂದೆ. ನಮ್ಮ ಅತ್ತೆ ಮತ್ತು ಲಕ್ಷ್ಮಿ ಅಕ್ಕ, ದೀಪಿಕಕ್ಕ ಎಲ್ಲ ನಮ್ಮ ಯಜಮಾನ್ರು ಎಲ್ಲ ಕರ್ಕೊಂಬಂದು ಇಲ್ಲಿ ಮಮ್ಮಿ ಮನೆಗೆ ಬಿಟ್ಟು, ಸೊ ಒಂದು ತ್ರೀ ಮಂತ್ಸ್ ರೆಸ್ಟ್ಗೆ ಅಂತ ಅಂದ್ಕೊಂಡು ಹೋಗಿದ್ದು. ಆಮೇಲೆ ನನ್ನ full pregnancy journey, full pregnancy ಅಂದರೆ ಡೇ ಒನ್ನಿಂದ ಫುಲ್ ಲಾಸ್ಟ್ವರೆಗೂ ನನ್ನ ಮಮ್ಮಿ ಮನೇಲೇ ಸ್ಪೆಂಡ್ ಮಾಡಿದ್ದು. ಫುಲ್ ಅಲ್ಲೇ ಇದ್ದೆ ನಾನು. ಮತ್ತು ನಾನು ಇಳಿಯೋದು ಹತ್ತೋದೆಲ್ಲ ಏನು ಫುಲ್ಲು ಎಲ್ಲರಿಗೂ ಕಾನ್ಷಿಯಸ್ ಆಗಿಬಿಟ್ಟಿತ್ತು ಫಸ್ಟ್ ಬೇಬಿ ಪ್ರೆಗ್ನೆನ್ಸಿ ಅಂತ ಅಂದಾಗ. ತುಂಬ ಏಜ್ ಅಂದರೆ ನಾ ಟೆನ್ ಇಯರ್ಸ್ ಆದಮೇಲೆ ನಮ್ಮ ಮನೇಲಿ ಒಂದು ಪಾಪು ಬರ್ತಾಯಿದೆ ಅಂದರೆ ಆಬ್ವಿಯಸ್ಲಿ ಎಲ್ಲರೂ ಎಕ್ಸೈಟ್ ಆಗಿರ್ತಾರೆ. ಅಂದರೆ ಪ್ರೆಜ್ಜು ಆದಮೇಲೆ ನೆಕ್ಸ್ಟ್ ಬೇಬಿ ನಮ್ಮ ಮನೇಲಿ, ಹಾಗಾಗಿ ಎಲ್ಲರೂ ಎಕ್ಸೈಟ್ ಆಗಿದ್ದರು. ನಮ್ಮ ಅಜ್ಜಿ ಅಂತೂ ಸೂಪರ್ ಕಾನ್ಷಿಯಸ್ಸು, ನಮ್ಮ ಮಮ್ಮಿ, ನಮ್ಮ ಅಜ್ಜಿ. ಆವಾಗ ನನ್ನ ತಂಗಿಗೆ ಇನ್ನೂ ಮದುವೆ ಆಗಿರಲಿಲ್ಲ, ಅವಳಿಗೂ ಅದೆಷ್ಟು ತಲೆ ತಿಂದಿದ್ದೀನೋ ನಾನಂತೂ. ಆವಾಗ ಫಸ್ಟ್ ಡೇಯಿಂದನೂ ಅಷ್ಟೇ ನಾನು ಒಂದು ಬಗ್ಗೋದು ಎದ್ದೋಳೋದು ಆ ಥರದ್ದೆಲ್ಲ ಏನೂ ಮಾಡ್ತಾಯಿರಲಿಲ್ಲ. ನಾನೇ ಜಾಸ್ತಿ ಕಾನ್ಷಿಯಸ್ ಆಗಿಬಿಟ್ಟಿದ್ದೆ ಪ್ರೆಗ್ನೆನ್ಸಿ ವಿಷಯದಲ್ಲಿ. ಒಂದು ಬಗ್ಗೋದು ಎದ್ದೋಳೋದು ಏನೂ ಮಾಡ್ತಾ ಇರಲಿಲ್ಲ, ಮತ್ತು ಮಾಡಿಸ್ತಾನೂ ಇರಲಿಲ್ಲ ನನ್ನ ಕೈಯಲ್ಲಿ ನಮ್ಮ ಮನೇಲಿ ಯಾರೂ. ಹೆಂಗೆ ಅಂದರೆ ಒಂದು ಸೋಫಾ ಫಿಕ್ಸು, ಸೋಫಾ ಹಿಂಗೆ ಒರ್ಕೊಂಡು ಹಿಂಗೆ ಕುತ್ಕೊಂಡ್ಬಿಟ್ಟೆ ನಾನು ಅಂತಂದರೆ ಎಲ್ಲ ಮುಂದಕ್ಕೆ ಬರ್ತಾಯಿತ್ತು. ಊಟ, ನಾನು ಅಡುಗೆನೂ ಏನೂ ಮಾಡ್ತಾ ಇರಲಿಲ್ಲ. ನನಗೆ ಇನ್ನೊಂದೇನಂತಂದರೆ ನನಗೆ ವಾಮಿಟಿಂಗ್ ಆಗಿರ್ಬೋದು, ಅದು ಆಗಿಲ್ಲ, ಎರಡು ಪ್ರೆಗ್ನೆನ್ಸಿಲೂ ಆಗಿಲ್ಲ ನನಗೆ ವಾಮಿಟಿಂಗು ಆ ಥರ. ನನಗೆ ಬ್ಯಾಕ್ ಪೇಯ್ನ್ ಇತ್ತು, ಲೋವರ್ ಬ್ಯಾಕ್ ಪೇಯ್ನು ಅದು ಗೊತ್ತಿಲ್ಲ, ಒಂದು fifteen days lower back pain ಜಾಸ್ತಿ ಬರ್ತಾಯಿತ್ತು ನನಗೆ. ಹಂಗಾಗಿ ಸ್ವಲ್ಪ ರೆಸ್ಟಲ್ಲೇ ಇದ್ದೆ ನಾನು. ಆಮೇಲೆ ಒಂಥರ ಅನಿಸುತ್ತಲ್ಲ ಹೆಂಗೋ ಏನೋ ಅಂತ ಅಂದ್ಕೊಂಡು ಅಂದ್ಕೊಂಡು ನಾನು ಎಲ್ಲರೂ ನಮ್ಮ ಮನೆಗೆ ಬಂದು ಹೇಳೋರು, ಕೆಲವೊಬ್ಬರು ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲನೂ, ದೇವ್ರದ್ದು ಬುಕ್ ಇಟ್ಕೊ, ಮತ್ತು ನೆಗೆಟಿವ್ ಥಾಟ್ಸ್ ಎಲ್ಲ ಬೇಡ, ಹಂಗೆ ಹಂಗೆ ಅಂತೆಲ್ಲ. ಆವಾಗ ನಾನು ಯಾರು ಏನು ಹೇಳಿದ್ರು ನಾನು ಕೇಳೋಕ್ಕೆ ರೆಡಿ, ಯಾರು ಏನು ಹೇಳಿದ್ರು ನಾನು ಹಂಗೆ ಮಾಡ್ತಾಯಿದ್ದೆ. ಹ್ಞೂ ಇದು ತಿನ್ನಬೇಡ, ಹ್ಞೂ ತಿನ್ನಬೇಡ. ನಾನು ನಾನು ಫಸ್ಟ್ ಹೆಂಗೆ ಅಂದರೆ ಜಾಸ್ತಿ ಈ ಔಟ್ಸೈಡ್ ಫುಡ್ ಆಗಿರ್ಬೋದು, ಮತ್ತು ನಂಗೆ ಬೇಕು ಅಂದಿದ್ದು ಬೇಕು ಆ ಥರ ತಿಂತಾ ಇದ್ದಿದ್ದು. ಅದಾದಮೇಲೆ ನಮ್ಮ ಮಮ್ಮಿಗೇ ಅನ್ನಿಸ್ತಾ ಇತ್ತು, ಹಿಂಗೆ ಟಾಲ್ರೇಟ್ ಮಾಡೋದು ನೆಕ್ಸ್ಟ್ ಇವಾಗ ಪ್ರೆಗ್ನೆನ್ಸಿ, ಮತ್ತು ಯಾರು ಏನು ಕೊಟ್ಟರು ಅದು ತಿಂತಾಯಿದ್ದೆ. ಅಂದರೆ ಹೆಲ್ತಿ ಫುಡ್, ಮನೆ ಊಟನೇ ತಿಂತಾಯಿದ್ದೆ ನಾನು. ಈಚೆ ಫುಡ್ ಅಂತ ನಾನು ಏನೂ ತಿಂದೇ ಇಲ್ಲ ನಾನು ದಿಹಾನ್ದು ಇದರಲ್ಲಿ. ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಅಂತೂ ನಾನು ಬರೀ ಅನ್ನ ಬೇಳೆ ಸಾರು ಕೊಟ್ಟರೆ ಅನ್ನ ಬೇಳೆ ಸಾರು, ಚಿತ್ರಾನ್ನ ಆದರೆ ಚಿತ್ರಾನ್ನ, ಏನು ಹೋಮ್ಲಿ ಫುಡ್ಡು ಅದನ್ನೇ. ಒಂದು ಸಾರಿಗೂ ಅಷ್ಟೇ, ನನಗೋಸ್ಕರ ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತಾಯಿದ್ರು ನಮ್ಮ ಮನೇಲಿ. ಒಂದು ಸಾರಿಗೆ ಬದನೆಕಾಯಿ ಹಾಕೋದಾಗಿರ್ಬೋದು, ಅದೆಲ್ಲ ಏನೂ ಆಗ್ತಾ ಇರಲಿಲ್ಲ. ಮತ್ತು ನನ್ನ ಚಿಕನ್ನೂ ಅಷ್ಟೇ, ಅಂದರೆ first starting three four months chicken ಬೇಡ ಅಂತೆಲ್ಲ ಹೇಳ್ತಾರೆ. ಸೊ that ನಾನು ಸರಿ ಆಯಿತು ತಿನ್ನಲ್ಲ, ನನಗೋಸ್ಕರ ಯಾರೂ ತಿಂತಾನೂ ಇರಲಿಲ್ಲ ನಮ್ಮ ಮನೇಲೂ ಅಷ್ಟೇ. ಇವಾಗ ಮಾಡಿದ್ರೆ ಇವಾಗ ತಿನ್ನಬೇಕು ಅನಿಸುತ್ತೆ ಅಂದ್ಬಿಟ್ಟು ಸೊ ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತಾಯಿದ್ರು ನನಗಂತೂ. ನಾನೊಂಥರ ಪ್ಯಾಂಪರ್ ಕಿಡ್ ಅಂತಲೇ ಹೇಳ್ಬೋದು. ಸಖತ್ತು ಪ್ಯಾಂಪರಿಂಗಾಗಿ ನೋಡ್ಕೊಂಡಿದ್ದಾರೆ. ಅದಾದಮೇಲೆ ಎಲ್ಲ ಚೆಕಪ್ಗೆಲ್ಲ ಹೋಗಿ ಹೋಗಿ ನಮ್ಮ ಹಸ್ಬೆಂಡ್ ಇಲ್ಲಿಂದ ಬರ್ತಾಯಿದ್ರು ಅಲ್ಲಿಗೆ. ಚೆಕಪ್ ದಿವಸ ಅಷ್ಟೇ ನಾನು ಮೆಟ್ಲು ಇಳಿತಾ ಇದ್ದಿದ್ದು. ಕಾರಲ್ಲಿ ಕುತ್ಕೊಳ್ಳೋದು, ಅಲ್ಲೋಗಿ ಚೆಕಪ್ ಮುಗಿಸ್ಕೊಂಬರೋದು, ತಿರ್ಗಾ ಮೇಲೆ ಹತ್ತಿದ್ರೆ ತಿರ್ಗಾ ನಾನು ನೆಕ್ಸ್ಟ್ ಚೆಕಪ್ಗೆ ಇಳಿತಾ ಇದ್ದಿದ್ದು. ಅಂದರೆ ಒಂದು ತಿಂಗ್ಳಿಗೆ ಒಂದು ಸತಿ ಇಳಿತಾ ಇದ್ದೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಫಿಫ್ಟೀನ್ ಡೇಸ್ಗೆ ಒಂದು ಸತಿ ಇರ್ತಾಯಿತ್ತು ಚೆಕಪ್ಪು. ಅದಾದಮೇಲೆ ಒನ್ ಮಂತಿಗೆ ಒನ್ಸ್ ಇರ್ತಾಯಿತ್ತಲ್ವ, ನಾನು ಒನ್ ಮಂತಿಗೆ ಒಂದೇ ಸತಿ ಇಳಿತಾ ಇದ್ದಿದ್ದು. ಅದು ಏನೇ ಆಗಿರ್ಬೋದು ನಾನು ಇಳಿತಾನೆ ಇರಲಿಲ್ಲ. ಆವಾಗ ನಮ್ಮ ಮನೇಲಿ ನಾವು ಬುಟ್ಟಿ ಇದು ಮಾಡ್ಕೊಂಡಿದ್ದು, ಬುಟ್ಟಿ ಬಿಡೋದು, ಏನಾದರೂ ಬೇಕಂದರೆ ಈಸ್ಕೊಳ್ಳೋದು ಆ ಥರ. ಇನ್ನೊಂದು, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಒಂದು ನನಗೆ ಕ್ರೇವಿಂಗ್ಸ್ ಅಂತ ಅಂದರೆ ನನಗೆ ಜಾಸ್ತಿ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಒಂದೂವರೆ ತಿಂಗಳು, ಎರಡು ತಿಂಗಳು, ಎರಡು ತುಂಬಿ ಮೂರು ಬಿದ್ದಮೇಲೆ ಜಾಸ್ತಿ ಹೊಟ್ಟೆ ಹಸಿತಾಯಿತ್ತು. ಹೆಂಗೆ ಅಂದರೆ ಬೆಳಗ್ಗೆ ತಿಂದಿರ್ತೀನ, ತಿರ್ಗಾ ಹಾಫ್ ಆನ್ ಅವರ್ ಬಿಟ್ಟು ತಿರ್ಗಾ ಹೊಟ್ಟೆ ಹಸಿತಾಯಿತ್ತು. ಮಧ್ಯಾಹ್ನನೂ ಅಷ್ಟೇ, ಎಲ್ಲ ಒಂಥರ two two times two two times. ನಾರ್ಮಲಾಗಿದ್ದಾಗ ಆ ಥರ ಆಗ್ತಾನೆ ಇರಲಿಲ್ಲ. ಒನ್ ಆ್ಯಂಡ್ ಹಾಫ್ ಮಂತಲ್ಲೆಲ್ಲ ನನಗೆ ಜಾಸ್ತಿ ಹೊಟ್ಟೆ ಹಸಿಯೋದೇ ಕಮ್ಮಿ ಆಗಿಬಿಟ್ಟಿತ್ತು. ಅದಾದಮೇಲೆ ಆದಮೇಲೆ ಜಾಸ್ತಿ ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹೆಂಗೆ ಅಂತಂದರೆ three months three and half ಆಗ್ತಿದ್ದಂಗೆ ನಂಗೆ ಇನ್ನೂ ಜಾಸ್ತಿ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಹೊಟ್ಟೆ ಹಸಿವು. ಕೇಳೋಕ್ಕೂ ಹೆಂಗಪ್ಪ ಏನಪ್ಪ ಇವಾಗ ತಾನೇ ಮಮ್ಮಿ ಎಲ್ಲ ಮಾಡಿ ಅಂದರೆ ಸಾಕಾಗಿರ್ತಾರೆ, ತಿರ್ಗಾ ಹೊಟ್ಟೆ ಹಸಿವು. ಹೆಂಗೆ ಅಂದರೆ ಇವಾಗ ಒಂದು ಏನಾದರೂ ಟಿಫನ್ ಕೊಟ್ಟಿರ್ತಾರೆ, ತಿಂದಿರ್ತೀನಿ, ತಿರ್ಗಾ ಒಂದು ಹಾಫ್ ಆನ್ ಅವರ್ ಆಗಿಲ್ಲ ಮಮ್ಮಿ ತಿರ್ಗಾ ಹೊಟ್ಟೆ ಹಸಿ. ಆವಾಗ ಮಮ್ಮಿ ತಿರ್ಗಾ ಏನಾದರೂ ಮಾಡಬೇಕು. ಹೆಂಗೆ ರೊಟೀನ್ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಮಮ್ಮಿ ಡ್ರೈ ಫ್ರೂಟ್ಸು ಡೇ ಒನ್ನಿಂದನೂ ಅಷ್ಟೇ ನನಗೆ ವಾಲ್ನಟ್ಸ್ ಆಗಿರ್ಬೋದು ಎಲ್ಲ ಪ್ರತಿಯೊಂದು ಡ್ರೈ ಫ್ರೂಟ್ಸ್ ಎಲ್ಲ ಪೌಡರ್ ಮಾಡಿ, ಕಲ್ಸಕ್ಕರೆಯಲ್ಲಿ ಪೌಡರ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಟಿರ್ತಾಯಿದ್ರು ಟೇಬಲ್ ಮೇಲೆ. ನಾನು ರೂಮಿಂದ ಎದ್ದು ಬಂದಿದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ರೂಮಿಂದಾನೇ ಬರ್ತಾಯಿದ್ದೆ. ಬಂದಿದ ತಕ್ಷಣ ನಾನು ಫಸ್ಟ್ ಡಬ್ಬಿ ಓಪನ್ ಮಾಡಿಬಿಟ್ಟು ಅದು ಟೂ ಸ್ಪೂನ್ ತಿಂತಾ ಇದ್ದಿದ್ದು ಬೆಳಗ್ಗೆ ಎದ್ದಿದ ತಕ್ಷಣ. ಮತ್ತು ಫಸ್ಟು ನಾನು ಹಾಲು ಕುಡಿತಾ ಇರಲಿಲ್ಲ. ಹಾಲು ಕುಡಿದ್ರೆ ತಿರ್ಗಾ ಒಂಥರ ವಾಮಿಟ್ ಸೆನ್ಸೇಷನ್ ಆಗಿಬಿಡುತ್ತೆ, ಊಟ ಸೇರಲ್ಲ ಅಂದ್ಬಿಟ್ಟು ಫಸ್ಟ್ ಹಾಲು ಕುಡಿತಾ ಇರಲಿಲ್ಲ. ಫಸ್ಟು ಬ್ರೇಕ್ಫಾಸ್ಟು ಏನು ಮಾಡಿರ್ತಾರೋ ಅದು ಬ್ರೇಕ್ಫಾಸ್ಟ್. ಈ ಚಪಾತಿ ಅದೆಲ್ಲ ನಾನು ಕಮ್ಮಿ ಮಾಡಿಬಿಟ್ಟಿದ್ದೆ. ನಮ್ಮ ಅಜ್ಜಿ ಚಪಾತಿ ಎಲ್ಲ ಬೇಡ ಅಂತ ಹೇಳಿದರು ಸ್ಟಾರ್ಟಿಂಗು. ಸ್ಟಾರ್ಟಿಂಗ್ ನಾನು ತಿಂದೇ ಇಲ್ಲ ಅನ್ಕೊತೀನಿ. ಒಂದು ಪ್ರೆಗ್ನೆನ್ಸಿಯಲ್ಲಿ ನಾನು ಒಂದು ಟೂ ತ್ರೀ ಟೈಮ್ಸ್ ಚಪಾತಿ ತಿಂದಿರ್ಬೋದು ಅಷ್ಟೇ. ಅದು ಬೇಡ ಅಂತ ಹೇಳಿದರು. ಸೊ ಚಪಾತಿ ಇಲ್ಲ, ಓನ್ಲಿ ಇಡ್ಲಿ, ದೋಸೆ, ರೈಸ್ ಐಟಮ್ಸ್ ಏನು ಮಾಡಿರ್ತಾರೋ ಅದು ಏನು ಮಾಡಿರ್ತಾರೋ ಅದು ಸ್ವಲ್ಪ ಜಾಸ್ತಿನೇ ಮಾಡಿರ್ತಾಯಿದ್ರಲ್ಲ, ಒಂದು ಸತಿ ತಿಂದು ಸ್ವಲ್ಪ ಆಮೇಲೆ ಹಾಲು ಕೊಡ್ತಾಯಿದ್ರು. ಇದು ಹಾರ್ಲಿಕ್ಸು, ಮೆನ್ ಹಾರ್ಲಿಕ್ಸ್. ಅದನ್ನು ನಾನು ಫಸ್ಟ್ ವೆಯ್ಟ್ ಗೇನ್ ಆಗೇ ಇರಲಿಲ್ಲ. ಫೈವ್ ಮಂತ್ಸ್ವರೆಗೂ ಒನ್ ಒಂದು ಸತಿನೂ ವೆಯ್ಟ್ ಗೇನ್ ಆಗೇ ಇರಲಿಲ್ಲ ನಾನು. ತ್ರೀ ಮಂತ್ಸ್ವರೆಗೂ ಒಂದೊಂದೇ K G, half K G ಆ ಥರ. ಆವಾಗ ಡಾಕ್ಟರ್ ಹೇಳಿದರು ಇದನ್ನು ಕುಡಿಬೇಕು, ನೀನು ಇಷ್ಟೇ ವೆಯ್ಟ್ ಇದ್ದರೆ ಆಗಲ್ಲ ಅಂದ್ಬಿಟ್ಟು. ನಾನು ಕರೆಕ್ಟಾಗಿ ದಿಹಾನ್ ಪ್ರೆಗ್ನೆನ್ಸಿಯಲ್ಲಿ ತರ್ಟಿ ಫೋರ್ ಕೆ ಜಿಸ್ ಇದ್ದಿದ್ದು. ಫಸ್ಟ್ ಚೆಕಪ್ ಹೋದಾಗ thirty two to thirty four K Gs ಇದ್ದಿದ್ದು ನಾನು. ತರ್ಟಿ ಫೋರ್ ಕೆ ಜಿಸ್ ಇದ್ದಾಗ ಒಂದೊಂದೇ ಕೆ ಜಿಸ್ ಆ ಥರ ಜಾಸ್ತಿ ಆಗ್ತಾಯಿತ್ತು. ನಾನು ಫೈವ್ ಮಂತ್ಸ್ವರೆಗೂ ವೆಯ್ಟ್ ಗೇನ್ ಆಗೇ ಇಲ್ಲ ನಾನು. ಡಾಕ್ಟರ್ ಹೇಳಿ ಆಮೇಲೆ ಅದು ಪೌಡರ್ ಬರ್ಕೊಟ್ಟಿದ್ರು, ವುಮೆನ್ಸ್ ಹಾರ್ಲಿಕ್ಸ್ ತೊಗೊಳ್ಳಿ ಅಂತೆಲ್ಲ. ಆಮೇಲೆ ಅದನ್ನು ಒಂದು ಗ್ಲಾಸ್ ಕುಡಿತಾಯಿದ್ದೆ. ಅದಾಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿರ್ಗಾ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗೋದು. ಆಮೇಲೆ ತಿರ್ಗಾ ಟಿಫನ್ ಏನಾದರೂ ಇದ್ದರೆ ಅದು ಮಾಡ್ತಾಯಿದ್ದೆ, ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಸ್ನ್ಯಾಕ್ಸ್ ತಿಂತಾಯಿದ್ದೆ. ಆ ಥರ ಸ್ನ್ಯಾಕ್ಸ್ ಅಂತಂದರೂ ಅದು ಹೆಲ್ತಿ ಸ್ನ್ಯಾಕ್ಸೇನೆ, ನಮ್ಮ ಬೇರೆ ಏನೂ ಇಲ್ಲ. ತಿರ್ಗಾ ಮಧ್ಯಾಹ್ನ ಅಷ್ಟೊತ್ತಿಗೆ ಮಮ್ಮಿ ಊಟ ರೆಡಿ ಮಾಡಿರ್ತಾಯಿದ್ರು. ಇನ್ನು ಸ್ವಲ್ಪ ದಿವಸ ಸ್ವಲ್ಪ ದಿವಸ ಹಂಗೆ ಹೋಗ್ತಾ ಹೋಗ್ತಾ ನನಗೆ ಇವಾಗ ಕೆಳಗಡೆನೂ ಅಷ್ಟೇ ನಮ್ಮ ಅತ್ತೆ ನಮ್ಮ ಅಜ್ಜಿ ಎಲ್ಲ ಟಿಫನ್ ಮಾಡಿರ್ತಾಯಿದ್ರು. ನನಗೆ ಇವಾಗ ಪ್ರೆಗ್ನೆನ್ಸಿ ಅಂತ ಅಂದಾಗ ಅವ್ರ ಮನೇಲಿ ಏನೇನು ಮಾಡಿರ್ತಾರೋ, ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಅತ್ತೆದಿರು, ಅತ್ತೆದಿರು ಅಂದರೆ ಎಲ್ಲ ಅತ್ತೆದಿರು ಇನ್ಕ್ಲೂಡ್ ಆಗ್ತಾರೆ. ಕೆಳಗಡೆ ನಮ್ಮ ಅಜ್ಜಿಯವರು ಒಂದು ಬೆಳಗ್ಗೆ ನಾನು ಎದ್ದು ಎದ್ದೊಳ್ತಾ ಇದ್ದಂಗೆ ಒಂದು ನಾಲ್ಕು ಥರ ಟಿಫನ್ ಇರ್ತಾಯಿತ್ತು. ಆಪ್ಷನ್ ನನಗೆ ಇದಿದೆ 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 ಅಂತ. ಸೊ that ನಾನು ಬೆಳಗ್ಗೆ ಒಂದು ಸತಿ ಏನಾದರೂ ತಿಂದು ತಿರ್ಗಾ ಹೊಟ್ಟೆ ಹಸಿದ್ರೆ ಇನ್ನೊಂದು ಸತಿ ಇನ್ನೊಂದು ತಿನ್ನೋ ಥರ. ಆಮೇಲೆ ಮೇಲ್ಗಡೆ ಮನೆ ಆಂಟಿ ಅವ್ರು ತಂದ್ಕೊಡೋರು, ಈ ಥರ ರೊಟೀನ್ ಇತ್ತು. ಮತ್ತು ಒಂದೊಂದು ಸತಿ ಏನು ಅಷ್ಟೇ ದೀಪಿಕಾ ಅಕ್ಕ ಅವ್ರ ಮನೇಲಿ ಏನಾದರೂ ಮಾಡಿದಾಗ ಅಲ್ಲಿಂದ ಹತ್ರ ಅಲ್ಲ, ಅವರು ಏನಾರು ಎತ್ತು ಕಳಿಸ್ತಾಯಿದ್ರು. ಒಂದು ಪ್ರೆಗ್ನೆನ್ಸಿ ಜರ್ನಿ ಅಂತ ನಂದು ಊಟ ವಿಷಯದಲ್ಲಂತೂ ಸಖತ್ತಾಗಿತ್ತು ನನಗೆ. ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ನಾಲ್ಕು ಟಿಫನ್ ಕಂಪಲ್ಸರಿ, ಎರಡು ಮೂರಂತೂ ಇದ್ದೇ ಇರ್ತಾಯಿತ್ತು. ಮತ್ತು ನನ್ನ ನಮ್ಮ ಅಜ್ಜಿಯವರು ಅಷ್ಟೇ ಕೇಳಿಬಿಟ್ಟು ಏನು ತಿಂತೀಯ ಏನು ಅಂತೆಲ್ಲ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಬಿಸಿ ಬಿಸಿ ಆಗಿದ ತಕ್ಷಣ ಫಸ್ಟು ತೊಗೊಂಬಂದು ಕೊಟ್ಬಿಡ್ತಾಯಿದ್ರು ನನಗೆ. ಹಾಗೆ ಅಂದರೆ ಎಲ್ಲರೂ ಪ್ರತಿಯೊಬ್ಬರು ನನ್ನ ಫುಲ್ಲು ಪ್ಯಾಂಪರ್ ಮಾಡಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಪ್ರೆಗ್ನೆನ್ಸಿಯಲ್ಲಿ.
ಆಮೇಲೆ ಆಮೇಲೆ ನಾನು ಈ ಪಾನಿಪುರಿ, ಮಸಾಲೆ ಪುರಿ ಅದೆಲ್ಲ ನಾನು ತಿಂದೇ ಇಲ್ಲ ನಾನು. ಆಮೇಲೆ ಬೇಲ್ಪುರಿ ಒಂದು ಸ್ವಲ್ಪ ತ್ರೀ ಮಂತ್ಸ್ ಆದಮೇಲೆ ಬೇಲ್ಪುರಿ ಸ್ಟಾರ್ಟ್ ಮಾಡಿದ್ವಿ. ಯಾಕಂತಂದರೆ ಅದರಲ್ಲೆಲ್ಲ ವೆಜಿಟೇಬಲ್ಸ್ ಹಾಕಿರ್ತಾರೆ, ಹೆಲ್ತಿ ಸ್ನ್ಯಾಕ್ ಅಂದ್ಬಿಟ್ಟು. ಅದು ಒಂದೇ ನಾನು ತಿಂತಾ ಇದ್ದಿದ್ದು. ಅದು ಎಲ್ಲ ರೇಗ್ಸೋರು. ನಾನು ಗೋಬಿ ಅದೆಲ್ಲ ಕಂಪ್ಲೀಟಾಗಿ ಬಿಟ್ಟೇ ಬಿಟ್ಟಿದೆ. ಟೂ ಇಯರ್ಸ್ ನಾನು ತಿಂದೇ ಇಲ್ಲ ಗೋಬಿ, ನೂಡಲ್ಸ್ ಆಗಿರ್ಬೋದು, ಮತ್ತು ರೋಟಿ, ಹೋಟೆಲ್ ಫುಡ್ ಅಂತೂ ನಾನು ತಿಂದೇ ಇಲ್ಲ ನಾನು. ತಿಂದಿದ್ರು ಈ ಚಿಕನ್ ಎಲ್ಲ ಅದಾದಮೇಲೆ ಫೋರ್ ಫೈವ್ ಮಂತ್ಸ್ ಆದಮೇಲೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಆವಾಗ ನೆಕ್ಸ್ಟ್ ಒಂದು ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಸ್ಕ್ಯಾನ್ಗೆ ಹೋದಾಗ ನಾನು ಅವತ್ತು ಫೈನಲಾಗಿ ಫೈವ್ ಕೆ ಜಿಸ್ ಇನ್ಕ್ರೀಸ್ ಆಗಿದೆ. ಕರೆಕ್ಟಾಗಿ ಒಂದೇ ಮಂತಲ್ಲಿ ಫೈವ್ ಕೆ ಜಿಸ್ ಇನ್ಕ್ರೀಸ್ ಆಗಿದೆ. ಸೊ ಡಾಕ್ಟರ್ ಅವಾಗ ನೋಡ್ಬಿಟ್ಟು ಅವ್ರಿಗೆ ಶಾಕ್ ಆಗೋಯ್ತು. ನೈಸ್ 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 ಅಂದ್ಬಿಟ್ಟು ಕಳಿಸಿದ್ರು. ಅವರು ಏನು ಜಾಸ್ತಿ ಹೇಳಿಲ್ಲ, ನೈಸ್ ಅಂತ ಹೇಳ್ಬಿಟ್ಟು ಕಳಿಸಿದ್ರು, ಹಂಗೆ ಕಂಟಿನ್ಯೂ ಮಾಡಿ ಅಂತ. ಅದಾದಮೇಲೆ ಸ್ಟಾರ್ಟ್ ಆಯಿತು. ಫೈವ್ ಮಂತ್ಸಲ್ಲಿ ನಾನು ಮೂಗಿನ ಜಡೆ ಹಾಕ್ಸ್ಕೊಂಡು ಇಲ್ಲಿಗೆ ಬಂದಿದ್ದು ನಾನು. ಮೂಗಿನ ಜಡೆ ಹಾಕ್ಸ್ಕೊಂಡು ಇಲ್ಲಿ ಕರ್ಕೊಂಬಂದರು. ಅವಾಗೂ ಅಷ್ಟೇ, ಇಲ್ಲೂ ನಮ್ಮ ಅತ್ತೆಗೆ ಓಡಾಡೋಕ್ಕೆ ಮೇಲೆ ಬರೋಕ್ಕೆ ಆಗಲ್ಲ ಅಂತಂದಾಗೂ ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ಫಸ್ಟು ನಾನು ಹೆಂಗೆ ಏನು ಅಂತ ಅನ್ಕೊತ, ಯಾಕಂದರೆ ನಾವೇ ಮಾಡಿ ಮಾಡಿ ಅಭ್ಯಾಸ ಆಗಿರುತ್ತಲ್ಲ ಹಾಗಾಗಿ. ಮತ್ತು ನಾನು ನಮ್ಮ ಅತ್ತೆನೂ ಅಷ್ಟೇ ಎಷ್ಟು ಸ್ಪೆಷಲಾಗಿ ಇವಾಗ ನನ್ನ ನಮ್ಮ ಮಮ್ಮಿ ಏನು ರೊಟೀನ್ ಮಾಡಿರ್ತಾಯಿದ್ರು ಅದನ್ನು ಹೇಳಿರ್ತಾರಲ್ಲ, ಹಿಂಗೆ ಹಿಂಗೆ ಹೊಟ್ಟೆ ಹಸುತ್ತೆ, ಹಿಂಗೆ ಹಿಂಗೆ ಈ ಥರದ್ದೆಲ್ಲ ಇರುತ್ತೆ ಅಂತಂದಾಗ ನಮ್ಮ ಅತ್ತೆನೂ ಅದನ್ನೇ ಮಾಡೋರು. ಬೆಳಗ್ಗೆ ಟಿಫನ್ ಮಾಡಿದ ತಕ್ಷಣ ಫಸ್ಟು ಇವ್ರ ಕೈಯಲ್ಲೇ ಎತ್ತು ಕಳಿಸ್ತಾಯಿದ್ರು, ತಿಂತಾಯಿದ್ದೆ. ತಿರ್ಗಾ ಇವರು ಹಾಲು ಕೊಡ್ತಾಯಿದ್ರು. ತಿರ್ಗಾ ಈಚೆ ಹೋದಾಗ ಇವ್ರು ತಿರ್ಗಾ ಏನಾದರೂ ಬ್ರೇಕ್ಫಾಸ್ಟು, ಇಡ್ಲಿ ಆ ಥರದ್ದು ಏನಾದರೂ ತಂದು ಕೊಡ್ತಾಯಿದ್ರು. ಅದು ಲೆವೆನ್ ತರ್ಟಿಗೆ ತಿಂದರೆ ತಿರ್ಗಾ ಊಟ ಟೈಮ್ ಅಷ್ಟೊತ್ತು ಮನೆಗೆ ಬರ್ತಾಯಿದ್ರು. ನಮ್ಮ ಅತ್ತೆ ಏನಾದರೂ ಮಾಡಿರ್ತಾಯಿದ್ರಲ್ಲ, ನೀಟಾಗಿ ಬಿಸಿ ಬಿಸಿ ಅನ್ನ, ಸಾರು, ಮೊಟ್ಟೆ ಪಲ್ಯ ಆ ಥರದ್ದೆಲ್ಲ ಮಾಡಿಕೊಡ್ತಾಯಿದ್ರು. ನಮ್ಮ ಮಮ್ಮಿ ಒಂದು ಟೆನ್ ಡೇಸ್ ರೆಸ್ಟ್ ಸಿಕ್ಕಿದಂಗೆ, ಒಂದು ಟೆನ್ ಡೇಸ್ ಫೈವ್ ಮಂತ್ಸಿಗೆ ಬಿದ್ದಾಗ ಒಂದು ಟೆನ್ ಡೇಸ್ ಇಲ್ಲಿದ್ದೆ. ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗಂತೂ ಅಲ್ಲೇ ಇದ್ದಾಗ ನಾನು ಚೇಂಜಸ್ ಅನಿಸ್ತಾ ಇರಲಿಲ್ಲ. ನಾನು ಇಲ್ಲಿಂದ ಅಲ್ಗೋದಾಗ ಅವಾಗಂತೂ ನಾನು ಅಂದರೆ ಒಂಥರ ಚೇಂಜಸ್ ಆಗೋಗ್ಬಿಟ್ಟಿತ್ತು. ಕತ್ತೆಲ್ಲ ಕಪ್ಪಗೆ, ಮುಖ ಮೂಗೆಲ್ಲ ಸ್ವಲ್ಪ ದಪ್ಪಗೆ, ಮತ್ತು ಸೈಜು ಅಷ್ಟೇ, ನಂದು ಬ್ಯಾಂಗಲ್ ಸೈಜೇ ಟೂ, ಅದು ಒಂದು ಸ್ವಲ್ಪ ಟೈಟ್ ಆಗೋದು ಆ ಥರದ್ದೆಲ್ಲ ಆಗ್ತಾಯಿತ್ತು. ಅಂದರೆ ನನಗೆ ಆ ಟೆನ್ ಡೇಸಲ್ಲೇ ಜಾಸ್ತಿ ಡಿಫ್ರೆನ್ಸ್ ಅನಿಸಿದ್ದು ನನಗೆ ಅವಾಗ. ಇನ್ನೇನು ಸಿಕ್ಸ್ ಮಂತ್ಸ್ ಸ್ಕ್ಯಾನ್ಗೆ ಹೋಗ್ಬೇಕಾಗಿತ್ತು ಆವಾಗ. ಆಮೇಲೆ ಅಲ್ಲಿ ನನ್ನ ಎಲ್ಲರೂ ನೋಡಿದಾಗ ನೋಡ್ತಾ ಇದ್ದಾಗ ಹಂಗಂತ ಇದ್ರು, ಅಲ್ಲೋಗಿ ಬಂದಮೇಲೆ ಚೇಂಜ್ ಆಗಿಬಿಟ್ಟಿದ್ಯಾ ಅಂತೆಲ್ಲ. ನಾನು ಫುಲ್ ಹೆಂಗೆ ಅಂದರೆ ಜಾಸ್ತಿ ಕಪ್ಪಾಗೋಗ್ಬಿಟ್ಟು ಇಲ್ಲೆಲ್ಲ ಮಾರ್ಕ್ ಥರ, ಮಾರ್ಕ್ ಅಂತ ಅಂದರೆ ಒಂದು ಸ್ವಲ್ಪ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಈ ಥರ ಎಲ್ಲ ಆಗಿ ಕತ್ತಂತೂ ಸಖತ್ ಕಪ್ಪಗಾಗಿತ್ತು. ಆಮೇಲೆ ನಾನು ಅದು ಯಾವುದಕ್ಕೂ ನಾನು ಮೈಂಡ್ ಮಾಡಲಿಲ್ಲ. ಅಂದರೆ ನಾನು ಫಸ್ಟ್ ಈ ಥರ ಇದ್ದೆ, ಇವಾಗ ಹಿಂಗಾದೆ ಅದೆಲ್ಲ ಏನು ಜಾಸ್ತಿ ನಾನು ಫೋಟೋಸು ಇಟ್ಕೊಳ್ಳೋಕೆ ಹೋಗ್ತಾ ಇರಲಿಲ್ಲ. ನಾನು ಎಲ್ಲೂ ಏನು ಅಪ್ಲೋಡು ಮಾಡ್ತಾ ಇರಲಿಲ್ಲ. ಅಷ್ಟು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ವಾಟ್ಸಪ್ಪಲ್ಲಿ ಆಗಿರ್ಬೋದು, ಅಷ್ಟು ಆ್ಯಕ್ಟಿವ್ ಆಗಿದ್ದವಳು ಕಂಪ್ಲೀಟ್ ಎಲ್ಲನೂ ಸ್ಟಾಪ್ ಮಾಡಿಬಿಟ್ಟೆ ನಾನು. ಅಂದರೆ ಏನೂ ಹಾಕ್ತಾ ಇರಲಿಲ್ಲ, ಏನು ಯಾರಿಗೂ ಒಂದು ಕ್ಲೂನೂ ಇರಲಿಲ್ಲ. ನಾನು ಕೆಲವೊಬ್ರಿಗೆ ಅಂದರೆ ನನ್ನ ಸೋಷಲ್ ಮೀಡಿಯಾ ಅವ್ರ ಫ್ರೆಂಡ್ಸ್ಗೆಲ್ಲನೂ ಫ್ಯಾಮಿಲಿಗೆ ಏನಿರ್ಬೋದು ಯಾರಿಗೂ ಅಷ್ಟು ಐಡಿಯಾನೇ ಇರಲಿಲ್ಲ. ನನ್ನ ಮಗು ಆಗೋವರೆಗೂ ನಾನು ಎಲ್ಲೂ ಏನೂ ರಿವೀಲೇ ಮಾಡಿರಲಿಲ್ಲ ನಾನು. ಸೊ ಹೀಗೆ ನಾನು ಎಲ್ಲೂ ಫೋಟೋ ಫೋಟೋ ಇದ್ರೂ ನಾನು ಇವಾಗ ಒಂದೆರಡು ನಾನು ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅಟ್ಯಾಚ್ ಮಾಡಿರ್ತೀನಿ. ಒಂದು five to six or seven to eight photos ಇರ್ಬೋದೇನೋ ಅಷ್ಟೇ. ಅದನ್ನು ಕಮ್ಮಿನೇ, ಫೋಟೋಸನ್ನು ಜಾಸ್ತಿ ಇಟ್ಕೋತಾ ಇಲ್ಲ. ಮತ್ತು ನಾನು ಏನು ಅಷ್ಟು ಬ್ಯೂಟಿ ಕಾನ್ಷಿಯಸ್ಸೂ ಆಗಿರಲಿಲ್ಲ ನಾನು. ಬಿಡು ಚೇಂಜ್ ಆಗ್ತಾರೆ ಪ್ರೆಗ್ನೆನ್ಸಿಲೆಲ್ಲ ಎಲ್ಲ ಹೀಗೆ ಅಲ್ವಾ, ಹಂಗೆ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ತಾರೆ, ಬಿಡು ಏನು ಮಾಡೋಕ್ಕಾಗಲ್ಲ. ಇವಾಗ ಮಗು ಆಗ್ತಾ ಇರೋದೇ ಸಖತ್ ಪ್ರೆಷಿಯಸ್ ಮೂಮೆಂಟ್ ಅವೆಲ್ಲನೂ, ಅದರಲ್ಲಿ ಇದೆಲ್ಲ ಏನು ತಲೆನೇ ಕೆಡಿಸ್ಕೊಳ್ಳೋಷ್ಟಿರಲ್ಲ. ನಾನು ಏನು ಮೈಂಡ್ ಮಾಡ್ತಾ ಇರಲಿಲ್ಲ. ಮತ್ತು ನಾನು ಯಾವ ಫಂಕ್ಷನ್ಸನ್ನು ಅಟೆಂಡ್ ಮಾಡಿಲ್ಲ ನಾನು, ಅದನ್ನು ಒಂದು ಹೇಳಬೇಕು, ಯಾವ ಫಂಕ್ಷನ್ಸು ಅಟೆಂಡ್ ಮಾಡಿಲ್ಲ ನಾನು ಹೀಗೆ. ಮತ್ತು ನನಗೆ ಅವಾಗ ನನ್ನ ಪ್ರೆಗ್ನೆನ್ಸಿಲಂತೂ ಸಖತ್ತು ದೇವ್ರ ಪ್ರಸಾದಗಳೆಲ್ಲ ತೊಗೊಂಬರ್ತಾಯಿದ್ರು. ಇಲ್ಲಿ ಮನೆ ಹತ್ರ ಗಣೇಶ ಕುಣ್ಸಿರೋದ್ರಾಗಿರ್ಬೋದು, ಮತ್ತು ಏನೇನೋ ಪ್ರಸಾದಗಳು ಎಲ್ಲೋದ್ರು ಎಲ್ಲರೂ ನನಗೆ ಇಸ್ಕೊಂಬಂದು ಕೊಡ್ತಾಯಿದ್ರು. ಮತ್ತು ನಾನು ಇನ್ನೊಂದು ಏನಂದರೆ ಯಾವಾಗ್ಲೂ ಬುಕ್ ಓದ್ತಾಯಿದ್ದೆ ನಾನು. ವಾರಕ್ಕೊಂದು ಸತಿ, ತಿಂಗ್ಳಿಗೆ ಒಂದು ಸತಿ ದತ್ತಾತ್ರೇಯ ಬುಕ್ಕು, ದತ್ತಾತ್ರೇಯ ಚರಿತ್ರೆ ಅಂದ್ಬಿಟ್ಟು ನನ್ನ ರಿಲೇಟಿವ್ ಅಕ್ಕ ಹೇಳಿದರು, ಈ ಥರ ಹಿಂಗೆ ಓದು, ನಿನಗೆ ಅದು ಒಂದು ವಿಶ್ ಆ ಥರದ್ದದು. ಒಂದು ಪೇಪರಲ್ಲಿ ನೀನು ಏನು ಅನ್ಕೊತೀಯ ಅದು ಬರೆದ್ಬಿಟ್ಟು ಲಾಸ್ಟ್ ಪೇಜಲ್ಲಿ ಇಟ್ಬಿಟ್ಟು, ಬುಕ್ಕು ಓದಬೇಕಾದ್ರೆ ನಾವು ಯಾರ ಹತ್ರನೂ ಮಾತಾಡೋಂಗಿಲ್ಲ. ಅದು ಅಧ್ಯಾಯ ಇರುತ್ತೆ, ಒಂದು ದಿವಸಕ್ಕೆ ಇಷ್ಟು ಅಧ್ಯಾಯ ಮುಗಿಸ್ಬೇಕು ಅಂತ. ಒಂದು ಸೆವೆನ್ ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ. ಇವತ್ತು ನಾವು ಥರ್ಸ್ಡೇ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ವೆಡ್ನೆಸ್ಡೇ ಮುಗಿಯುತ್ತೆ. ನಾನು ಆ ಒಂದು ವಾರ ಫುಲ್ಲು ನಾನು ನಾನ್ ವೆಜ್ ಅದೆಲ್ಲ ಏನೂ ತಿಂತಾ ಇರಲಿಲ್ಲ. ಪ್ರತಿ ತಿಂಗಳೂ ಬುಕ್ ಓದ್ತಾ ಇದ್ದೆ ಒಂದು ವಾರ, ಅದಕ್ಕೆ ಅಂತಲೇ ಎತ್ತಿಟ್ಬಿಟ್ಟು ನಾನು ಬುಕ್ ಓದಬೇಕು ಅಂದ್ಬಿಟ್ಟು ಬುಕ್ಕು ಕಂಪಲ್ಸರಿ ಬುಕ್ ಓದ್ತಾ ಇದ್ದೆ. ಅದೊಂಥರ ಪಾಸಿಟಿವ್ ವೈಬ್ಸು. ನಾನು ಅದರಲ್ಲಿ ಏನು ಹಿಂಗೆ ಆಗ್ಬೇಕು ಹಂಗೆ ಆಗ್ಬೇಕಂತ ಏನು ಬರ್ತಿರ್ಲಿಲ್ಲ, ಯಾವುದಾದ್ರೂ ಅಲ್ಲಿ ಹೆಲ್ತಿ ಬೇಬಿ ಆಗಲಿ ಅಂತ ಬರೆದಿದ್ದೆ ಅದನ್ನು. ಅದರಲ್ಲಿ ನಾನು ಅದ್ರ ಪ್ರಕಾರನೇ ನಾನು ಓದ್ತಾ ಇದ್ದೆ. ಎಲ್ಲ ನನಗೊಂಥರ ಪಾಸಿಟಿವ್ ವೈಬ್ಸ್ ಅನ್ಸೋದು. ಅದರಿಂದ ಏನಾಯಿತು ಅಂತಲೂ ನಾನು ನಿಮಗೆ ಹೇಳ್ತೀನಿ ನೆಕ್ಸ್ಟು. ನೆಕ್ಸ್ಟ್ ಸಿಕ್ಸ್ ಮಂತ್ಸಲ್ಲೂ ಅಷ್ಟೇ ಎಲ್ಲ ಸ್ಕ್ಯಾನ್ ಎಲ್ಲ ಆಯಿತು, ಗ್ರೋತ್ ಅನಾಮಲಿ ಸ್ಕ್ಯಾನ್ ಆಯಿತು, ಎಲ್ಲ ನಾರ್ಮಲ್ ಇದೆ. ನನಗಂತೂ ಅದಂತೂ ಸಖತ್ತು ಭಯ ಆಯಿತು, ಯಾಕಂದರೆ ಅದು ಸಿಕ್ಸ್ ಮಂತ್ಸ್ ಸ್ಕ್ಯಾನಲ್ಲಿ ಎಲ್ಲ ನಾರ್ಮಲ್ ಇದ್ಬಿಟ್ರೆ ಇನ್ನೇನು ಟೆನ್ಷನ್ಸ್ ಇರಲ್ಲ ಅಂತ. ಆವಾಗ ಅದು ಬೇರೆ ಕಡೆ ಬರ್ಕೊಟ್ಟಿದ್ರು, ಅಲ್ಲಿ ಹೋಗಿ ಮಾಡಿಸ್ಕೊಂಡು ಎಲ್ಲ ಬಂದೆ. ಆವಾಗ ನನಗೆ baby weight six fifty grams ಇದ್ದ. ಸಿಕ್ಸ್ ಫಿಫ್ಟಿ ಗ್ರಾಮ್ಸಲ್ಲಿ ಓಕೆ. ಆಮೇಲೆ ಎಲ್ಲ ಚೆನ್ನಾಗಿತ್ತು. ಆವಾಗೂ ಫೈವ್ ಕೆ ಜಿಸ್ ಇನ್ಕ್ರೀಸ್ ಆಗಿದೆ, monthly monthly five five K Gs. Seven ಮಂತ್ಸಲ್ಲಿ ತಿರ್ಗಾ ಸೆವೆನ್ ಮಂತ್ಸು ಜಾನಲ್ಲಿ ಬರುತ್ತೆ. ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಲ್ಲಿ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಲ್ಲಂತೂ ನಾನು ಜಾಸ್ತಿ ಚೇಂಜ್ ಆಗಿಬಿಟ್ಟೆ. ಸಿಕ್ಸ್ ಮಂತ್ಸ್ಗಿಂತ ಸೆವೆನ್ ಏಯ್ಟ್ ಮಂತ್ಸಲ್ಲಿ ಆವಾಗ ನನಗೆಲ್ಲ ಮೂಮೆಂಟ್ಸ್ ಗೊತ್ತಾಗ ಜಾಸ್ತಿ ಗೊತ್ತಾಗ ಸಿಕ್ಸ್ ಮಂತ್ಸ್ ಎಂಡಿಂಗ್ ಎಂಡಿಂಗಲ್ಲಿ ನನಗೆ ಮೂಮೆಂಟ್ಸ್ ಜಾಸ್ತಿ ಗೊತ್ತಾಗೋಕೆ ಸ್ಟಾರ್ಟ್ ಆಯಿತು. ಒಂಥರ ಫೀಲ್ ಮಾಡೋದು ಅದೆಲ್ಲನೂ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಆಮೇಲೆ ಒಂದು ಹಾಡುಗಳು ಫೋನಲ್ಲೂ ಅಷ್ಟೇ ನಾನು ಒಂಥರ ಏನಂದರೆ ಪಾಸಿಟಿವ್ ಹಾರ್ಟ್ಸು ಆ ಥರದನ್ನೆಲ್ಲ ಕೇಳಿಕೊಂಡು ನನ್ನ ಸರೌಂಡಿಂಗು ಹಂಗೆ ಇತ್ತು. ನಾನು ಬರೀ ನಗ್ತಾನೇ ಇರ್ತಾಯಿದ್ದೆ. ನನ್ನ ತಮ್ಮ ಆಗಿರ್ಬೋದು, ಅದೇ ನನ್ನ ಕಸಿನ್ಸ್ ಎಲ್ಲರೂ, ಶ್ರೇಯಸ್ಸು, ಇಂಚರ, ನನ್ನ ತಂಗಿ ಪ್ರಜ್ಜು, ಪ್ರತಿಯೊಬ್ಬರೂ ಎಲ್ಲರೂ ಅಲ್ಲೇ ಇರ್ತಾಯಿದ್ರಲ್ಲ. ನಾವು ಎಲ್ಲರೂ ಇವಾಗ ಸೇರಿದ್ರು ಹೆಂಗೆ ನಾವೆಲ್ಲ ಕಾಮಿಡಿ ಮಾಡ್ಕೊಂಡು ಇರ್ತೀವೋ ನಾವು ಅವಾಗ್ಲೂ ಅಷ್ಟೇ. ನಾನಿದ್ದೀನಿ ಅಂತಂದರೆ ಎಲ್ಲರೂ ಬಂದ್ಬಿಟ್ಟಿರ್ತಾಯಿದ್ರು. ಸೊ ಎಲ್ಲ ಹಾಗೆ ಮಾತಾಡಿಕೊಂಡು ನಮ್ಮ ಅತ್ತೆದಿರಾಗಿರ್ಬೋದು, ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಮ್ಮನೂ ಅಷ್ಟೇ ಡೈಲಿ ಬರ್ತಾಯಿದ್ರು. ಆಮೇಲೆ ಡೈಲಿ ಸ್ಟೋರೀಸು ಅವ್ರದ್ದು, ಅಂದರೆ ಇವಾಗ ಅವ್ರ ಪ್ರೆಗ್ನೆನ್ಸಿ ಜರ್ನೀಸ್ ಆಗಿರ್ಬೋದು, ಅವಾಗ ಹಿಂಗಿತ್ತು ಈ ಥರ. ಮತ್ತು ನಾನು ಕನ್ಸೀವ್ ಆಗಿದ್ದ ಟೈಮಲ್ಲಿ ಹಂಗೆ ಎಷ್ಟೊಂದು ಜನ ಅಲ್ಲೇ ಗೊತ್ತಿರೋರು, ಮತ್ತು ನಮ್ಮ ಪಕ್ಕದ ಮನೆಯವರು ಅವ್ರದ್ದೆಲ್ಲ ಕನ್ಸೀವ್, ಅವರು ಅಷ್ಟೇ ಪ್ರೆಗ್ನೆನ್ಸಿ ಇತ್ತು ಅವ್ರದ್ದು, ಅವ್ರದ್ದು ಡಿಸ್ಕಸ್ ಮಾಡಿಕೊಂಡು ಅದು ಇದು ಅಂದ್ಕೊಂಡು ಒಂಥರ ಚೆನ್ನಾಗಾಯಿತು. ಹೆಂಗೆ ನಾನು ದಿನ ಕಳೆದೆ ಅಂತಲೇ ಗೊತ್ತಾಗಲಿಲ್ಲ ಅಂತಲೇ ಹೇಳ್ಬೋದು. ಏಯ್ಟ್ ಮಂತ್ಸಲ್ಲಿ ನನ್ನ ನಾನು ಎಲ್ಲೂ ಫಂಕ್ಷನ್ಗೂ ಹೋಗ್ತಾ ಇಲ್ಲ, ನನ್ನ ಫೋಟೋನೂ ಎಲ್ಲೂ ಹಾಕಿಲ್ಲ. ನನಗೆಲ್ಲರೂ ಏನು ಹೇಳ್ತಾಯಿದ್ರು ಅಂದರೆ, ನೀನು ದಪ್ಪ ಆಗು, ಫಸ್ಟು ದಪ್ಪ ಆಗು ಅಂತ ಸ್ಟಾರ್ಟಿಂಗ್ ಎಲ್ಲರೂ ಹೇಳೋರು. ಅದಾದಮೇಲೆ ನಾನು ಇವಾಗ ದಪ್ಪ ಆಗಿದ್ದು ನೋಡ್ಬಿಟ್ಟು ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಅಂತಲೇ ಗುರ್ತಿಡಿಯೋಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೆ ನಾನು. ನನಗೆ ಗೊತ್ತಾಗ್ತಾ ಇರಲಿಲ್ಲ ಚೇಂಜಸ್. ಮುಖ ಎಲ್ಲ ಇಷ್ಟು ದಪ್ಪ ಆಗಿಬಿಟ್ಟು, ನೋ ಮೂಗೆಲ್ಲ ಇಷ್ಟು ದಪ್ಪ ಆಗಿಬಿಟ್ಟು, ಎಲ್ಲ ಕಪ್ಪುಗೆ ಕೈಯೆಲ್ಲ ಇಷ್ಟು ದಪ್ಪಗೆ ಹೆಂಗಿದ್ದೆ ಅಂತಂದರೆ ನಾನು ನನ್ನ ಏಯ್ಟ್ ಮಂತ್ಸ್ ಇದ್ದಾಗ ನನ್ನ ತಂಗಿದು ಮನೆ ನೋಡೋ ಶಾಸ್ತ್ರ ಆಯಿತು, ಕೈಂಡ್ ಆಫ್ ಎಂಗೇಜ್ಮೆಂಟ್ ಥರನೇ ಆಯಿತು. ಅವಾಗ ಎಲ್ಲರೂ ಬಂದಿದ್ದಾಗ ನಮ್ಮ ಅಕ್ಕಂದಿರೂ ಅಷ್ಟೇ ನನ್ನ ನೋಡಿರಲಿಲ್ಲ ಅವರೂ. ಅವತ್ತು ಎಲ್ಲ ನೋಡ್ಬಿಟ್ಟು ನಮ್ಮ ಭಾವ ಅಂತೂ ಯಾರೇ ಅಮ್ಮ ಅಂದ್ಕೊಂಡಿದ್ರಂತೆ ನನ್ನ ನನ್ನ ನಾನು ಅಂತಲೇ ಗೊತ್ತಾಗಲಿಲ್ಲ ಅವ್ರಿಗೆ. ಸೊ ಹಿಂಗೆ ಅಂತಂದರೆ ಅದು. ಆಮೇಲೆ ನಮ್ಮ ಅತ್ತಿಗೆಯವ್ರ ಅಮ್ಮ ಅವರೆಲ್ಲನೂ ಬಂದಿದ್ದಾಗೂ ಅಷ್ಟೇ, ನಾನು ನಾನು ಅಂತ ಯಾರೂ ಗುರ್ತೇ ಹಿಡೀಲಿಲ್ಲ, ಹಂಗಾಗ್ಬಿಟ್ಟು ನಂಗೆ ಅವಾಗೇ ಗೊತ್ತಾಗಿದ್ದು ನಾನು ಅಷ್ಟೊಂದು ಡಿಫ್ರೆನ್ಸು ಅಷ್ಟೊಂದು ಚೇಂಜಸ್ ಆಗಿತ್ತು ಅಂದ್ಬಿಟ್ಟು. ಸೊ ಆವಾಗ ಅದು ಒಂದು ಇನ್ಸಿಡೆಂಟ್ ಏಯ್ಟ್ ಮಂತಲ್ಲಿ. ಆಮೇಲೆ ಏಯ್ಟ್ ಮಂತ್ಸಲ್ಲಿ ನಾನು ಯಾರ್ಯಾರು ನೋಡಿದ್ರು ಅವ್ರಂದರೆ ನಿನಗೆ ಬೇಗ ಆಗಿಬಿಡುತ್ತೆ ಡೆಲಿವರಿ ಅಂತೆಲ್ಲನೂ ಹೇಳಿದ್ರು. ನನಗೆ ಲೋಯರ್ ಬಂಪ್ ಇತ್ತು. ಸೊ ಅಂದರೆ ಕ್ಯಾಶುವಲ್ಲಾಗಿ ಹಂಗೆ ಪ್ರಿಡಿಕ್ಟ್ ಮಾಡ್ತಾರಂತೆ. ಸೊ ಎಲ್ಲ ಹಂಗೆ ಬಂದು ಹೇಳ್ತಾಯಿದ್ರು. ಸೊ ಆಮೇಲೆ ನಾನು ಸ್ಯಾರಿನೂ ಅಷ್ಟೇ, ನಾನು six and half seven months ಬೀಳಕ್ಕೆ ಒಂದು ದಿವಸ ಮುಂಚೆನೇ ಹೋಗಿ ನಾನು ಲಕ್ಷ್ಮಿ ಅಕ್ಕ, ದೀಪಿಕಾ ಅಕ್ಕ, ಮಮ್ಮಿ, ನಮ್ಮ ಯಜಮಾನ್ರು ಎಲ್ಲ ಹೋಗ್ಬಿಟ್ಟು ಶಾಪಿಂಗು ಮಾಡ್ಕೊಂಬಂದ್ಬಿಟ್ಟಿದ್ವಿ. ಸೀಮಂತದ ಸ್ಯಾರಿನೂ, ಅದು ಬ್ಲೌಸ್ ಸ್ಟಿಚಿಂಗು ಅದೆಲ್ಲನೂ ಆಗಿತ್ತು.
ಮತ್ತು ನೆಕ್ಸ್ಟ್ ಇವಾಗ ನೈನ್ತ್ ಮಂತ್ದು ಏನು ಅಂತಂದರೆ ಸೀಮಂತನೂ ಎಲ್ಲನೂ ಪಾರ್ಟಿ ಹಾಲಲ್ಲಿ ಎಲ್ಲ ಡಿಸ್ಕಸ್ ಮಾಡಿ, ಅವಾಗ ನಾನು ಅಷ್ಟು ತಲೆಗೆಡ್ಸ್ಕೊಂಡಿರಲಿಲ್ಲ. ನಾನು ಹೆಂಗೋ ಒಂದು ಸೀಮಂತ ಒಂದು ಆಸೆ ಮಾಡ್ಕೊಬೇಕು ಅನ್ನೋದು ಒಂದಿತ್ತು ಅಷ್ಟು ಬಿಟ್ಟರೆ ನಂಗೆ ಇಲ್ಲೇ ಮಾಡ್ಕೋಬೇಕು ಅಲ್ಲೇ ಮಾಡ್ಕೊಬೇಕು ನಂಗೆ ಅದೇನೂ ತಲೆಯಲ್ಲಿ ಇರಲಿಲ್ಲ. ಆಮೇಲೆ ನಮ್ಮ ಹಸ್ಬೆಂಡೇ ಮತ್ತು ಅವ್ರ ಫ್ರೆಂಡು ಅವರೆಲ್ಲನೂ ಸೇರಿಕೊಂಡು ಡಿಸ್ಕಸ್ ಮಾಡಿ ಇಲ್ಲಿ ಪಾಕಶಾಲಾ ಹೋಟೆಲಲ್ಲಿ ಡೆಕೋರೇಷನು ಅಷ್ಟೇ ಅವರೇ ಎಲ್ಲ ಹೇಳಿ ಎಲ್ಲ ಬುಕ್ ಆಗಿ ಬುಕ್ ಎಲ್ಲ ಮಾಡಿದ್ರು. ನನಗೆ ಸೀಮಂತದ ಹಿಂದಿನ ದಿವಸ ನಾನು ಇಲ್ಲಿ ಬಂದಿದ್ದು. ಸೀಮಂತ ಬಂದು ಮಾರ್ಚ್ ನೈನ್ಟೀನ್ತ್ ಟ್ವೆಂಟಿ ಟ್ವೆಂಟಿ ಹಾಂ ಅವತ್ತು ಆಗಿದ್ದು, ಅವತ್ತು ಮಾಡ್ಕೋಬೇಕಂತ. ಯಾಕಂದರೆ ನಮ್ಮ ಯಜಮಾನ್ರದ್ದು ಬರ್ತಡೇ ಇತ್ತು ಅವತ್ತು. ಸೊ ಅವತ್ತೇ ಸೀಮಂತ ಆಗಲಿ ಅನ್ನೋದು ಒಂದು, ಯಾಕಂದರೆ ಅಲ್ಲೇ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ಬೋದು, ಒಂಥರ ಸೆಲೆಬ್ರೇಷನ್ ಥರ ಆಗುತ್ತೆ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಸೀಮಂತದ ಹಿಂದಿನ ದಿವಸ ನಾನು ಇಲ್ಲಿ ಬಂದಿದ್ದು. ಆವಾಗೂ ಅಷ್ಟೇ ಫುಲ್ಲು ಪ್ಯಾಂಪರ್ಡು. ನಾನು ಮೇಲೆ ಹತ್ತದ ಮೇಲೆ ನಾನು ತಿರ್ಗಿ ನೆಕ್ಸ್ಟ್ ಡೇನೇ ಇಳ್ದಿದ್ದು. ಅವತ್ತೇನು ಇನ್ಸಿಡೆಂಟ್ ಆಯಿತು ಅಂತ ಅಂದರೆ.